ಸ್ನೇಹಿತರೆ ನಮಸ್ತೆ. ಇತ್ತೀಚೆಗೆ ಧರ್ಮಸ್ಥಳದ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ಮಾಡ್ತಾ ಇಡೀ ಧರ್ಮಸ್ಥಳದ ಹೆಸರನ್ನ ಕೆಡಿಸ್ಬೇಕು, ಶ್ರೀ ಕ್ಷೇತ್ರಕ್ಕಿರ್ತಕ್ಕಂಥ ಆ ನಂಬಿಕೆಯನ್ನ ಹಾಳು ಮಾಡಬೇಕು ಅಂತ ಹೇಳಿ, ಹಾಗೂ ಶ್ರೀ ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ಧರ್ಮಸ್ಥಳವನ್ನ ಸರ್ಕಾರದ ಸುಪರ್ದಿಗೆ ವಹಿಸಬೇಕು ಅಂತ ಹೇಳಿ ಬಹಳ ದೊಡ್ಡ ಷಡ್ಯಂತ್ರವನ್ನ ಎಡಚರರು, ಜಿಹಾದಿಗಳು, ಮತಾಂತರಿಗಳು ಮಾಡ್ತಾ ಬಂದಿದ್ದಾರೆ. ಇವಾಗ ಆ ಮತಾಂತರಿಗಳ ಗಂಜಿ ಆಸೆಗೆ ಆ ಗುಲಾಮಗಿರಿ ಮಾಡ್ತಾ ಅವರನ್ನ ಇವತ್ತು ಧರ್ಮಸ್ಥಳದ ವಿರುದ್ಧ ಹಿಂದೂಗಳು ಅಂತ ಹೇಳಿಕೊಳ್ಳುವ ಕೆಲವು ಗಿರೀಶ್ ಮುಟ್ಟಾಳ್ನಂತವರಿಂದ ಹಿಡಿದು ಅನೇಕರು, ನಾವು ಹೋರಾಟಗಾರರು, ನಾವು ವಕೀಲರು, ನಾವು ಯೂಟ್ಯೂಬರ್ಸ್ ಅಂತ ಹೇಳ್ಕೊಂಡು ಅನೇಕರು, ನಾವು ಸಾಮಾಜಿಕ ಕಾರ್ಯಕರ್ತರು ಅಂತ ಹೇಳ್ಕೊಂಡು, ನಾನು ಸಾಮಾಜಿಕ ಹೋರಾಟಗಾರ್ತಿ ಅಂತ ಹೇಳ್ಕೊಂಡು ಅನೇಕ ಗುಲಾಮರು ಈ ಗಂಜಿಯನ್ನ ತಿಂದು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಆ ಗಿರೀಶ್ ಮುಟ್ಟಾಳನಿಗೆ ಹೇಳ್ತಾನೆ, ನೀನು ಮಾಡಿರ್ತಕ್ಕಂಥ ಆರೋಪಕ್ಕೆ ಇವತ್ತು ನಾನು ಉತ್ತರವನ್ನು ಕೊಡ್ತಾ ಇದ್ದೇನೆ. ಧರ್ಮಸ್ಥಳದ ವಿರುದ್ಧ ನೀನು ಬಂದಿದ್ದೇ ಆದ್ರೆ, ಧರ್ಮಸ್ಥಳವನ್ನ ಆ ಕ್ಷೇತ್ರವನ್ನ ಹಾಳು ಮಾಡ್ತೀನಿ ಅಂತ ನೀನು ಬಂದಿದ್ದೇ ಆದ್ರೆ, ಇಡೀ ಧರ್ಮ ಸೈನಿಕರು ಧರ್ಮಸ್ಥಳದ ಪರವಾಗಿ, ಶ್ರೀ ಕ್ಷೇತ್ರ ಮಂಜುನಾಥ ಸನ್ನಿಧಿಯ ಪರವಾಗಿ ನಾವು ನಿಂತಿರ್ತೇವೆ. ನಮ್ಮನ್ನೆಲ್ಲ ದಾಟಿ ನೀನು ಧರ್ಮಸ್ಥಳಕ್ಕೆ ಕಳಂಕವನ್ನ ತರಬೇಕಾಗತ್ತೆ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಸೈನಿಕರಾಗಿ ನಾವು ನಿಂತಿರ್ತೇವೆ, ನೀನು ಅದೆಂಥದ್ದೇ ತೇಜೋವಧೆಯನ್ನ ನಮ್ಮ ವಿರುದ್ಧ ಮಾಡು. ಇವತ್ತು ಯಾರು ಧರ್ಮಸ್ಥಳದ ಪರ ನಿಲ್ತಾರೋ ಅವ್ರನ್ನೆಲ್ಲ ತೇಜೋವಧೆ ಮಾಡೋದು, ಅವರೆಲ್ಲರ ವಿರುದ್ಧ ಅಪಪ್ರಚಾರ ಮಾಡೋದು, ಇವರೊಂದು ಗ್ರೂಪ್ಗಳನ್ನ ಮಾಡ್ಕೊಳ್ಳೋದು, ಸಾವಿರಾರು ಜನರನ್ನ ಸೇರಿಸಿ ವಾಟ್ಸಪ್ ಗ್ರೂಪ್ಗಳನ್ನ ಮಾಡ್ಕೊಂಡು ಬಹಳ ದೊಡ್ಡ ಷಡ್ಯಂತ್ರವನ್ನ ಮಾಡಿ ಯಾರು ಮಾತಾಡ್ತಾರೋ ಅವ್ರ ವಿರುದ್ಧ ಬಹಳ ದೊಡ್ಡ ಸಂಚು, ವೈಯಕ್ತಿಕವಾಗಿ ಅವರನ್ನ ತೇಜೋವಧೆ ಮಾಡೋದು. ನಿಮ್ಮ ವೈಯಕ್ತಿಕ ತೇಜೋವಧೆಗಳಿಗೆ ನನ್ನ ಮೆಟ್ಟು ಹಾಕ್ತೇನೆ ನಾನು. ಧರ್ಮಸ್ಥಳದ ಪರವಾಗಿ ನಾವೆಲ್ಲರೂ ನಿಂತಿರ್ತೇವೆ. ನಿನಗೆ ತಾಕತ್ತಿದ್ರೆ ಬಾ, ಧರ್ಮಸ್ಥಳದ ಒಳಗಡೆ ಹೆಜ್ಜೆ ಇಡು ನೋಡೋಣ. ನಿನಗೆ ತಾಕತ್ತಿದ್ರೆ ಧರ್ಮಸ್ಥಳದ ಒಳಗೆ ಹೆಜ್ಜೆ ಇಟ್ಟು ಧರ್ಮಸ್ಥಳದ ವಿರುದ್ಧ ಮಾತಾಡು, ಹಾಗೂ ಒಪ್ಕೊಳ್ತೇವೆ. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ಸನ್ನಿಧಾನದ ಪರವಾಗಿ ನಾವೆಲ್ಲರೂ ನಿಂತಿದ್ದೇವೆ. ಇದು ನಮ್ಮ ಕರ್ತವ್ಯ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ ಧರ್ಮಸ್ಥಳ ಎಂತ ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದೆ. ಇದು ಕೇವಲ ಒಂದು ದೇವಸ್ಥಾನವಾಗಿ ಮಾತ್ರ ಅಲ್ಲ ಸ್ನೇಹಿತರೆ. ಇವತ್ತು ಧರ್ಮಸ್ಥಳ ಕೇವಲ ಒಂದು ದೇವಸ್ಥಾನವಾಗಿ ಅದು ಯಾವುದೋ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಸೀಮಿತವಾಗಿಲ್ಲ. ಶ್ರೀಯುತ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ಅಭಯ ಹಸ್ತವನ್ನ ರಾಜ್ಯದ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ತಲುಪಿಸಿದ್ದಾರೆ. ಅದು ಕೇವಲ ಭಕ್ತಿಯ ಅಥವಾ ಧಾರ್ಮಿಕ ಕ್ಷೇತ್ರವಾಗಿ ಮಾತ್ರ ಉಳಿದಿಲ್ಲ, ಅದೊಂದು ಸಾಮಾಜಿಕ ಕ್ಷೇತ್ರವಾಗಿದೆ. ಅಲ್ಲಿ ಯಾವುದೇ ಮತ, ಜಾತಿ, ಪಂಥ, ಭೇದ ಭಾವ ಇಲ್ಲದೆ ಸರ್ವರಿಗೂ ಕೂಡ ಒಂದು ಸೇವೆಯನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅಂತ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಇವತ್ತು ಅಪಪ್ರಚಾರವನ್ನ ಮಾಡ್ತಾ ಅವರ ಒಂದು ಕನಸಿನ ಕೂಸಾದ ಒಂದು ಅಭಿವೃದ್ಧಿ, ಧರ್ಮಸ್ಥಳ ಸಾವಿರಾರು ಅಭಿವೃದ್ಧಿಯನ್ನು ಮಾಡಿದೆ. ನಾನೇನಾದ್ರೂ ಅದ್ರ ಬಗ್ಗೆ ಹೇಳ್ತೀನಿ ಅಂತ ಹೋದ್ರೆ ಬರೀ ಲೀಸ್ಟ್ ಹೇಳೋದಕ್ಕೆ ಒಂದು ದಿನ ಬೇಕಾಗುತ್ತೆ. ಏನೇನು ಯೋಜನೆ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಬೇಡ, ಒಂದೊಂದೇ ಯೋಜನೆಯ ಹೆಸರನ್ನು ಹೇಳ್ತೇನೆ ಅಂತ ಅಂದ್ರೂ ಕೂಡ ಇವತ್ತು ಪೂರ್ತಿ ಬೇಕಾಗುತ್ತೆ ಆ ಯೋಜನೆಗಳ ಹೆಸರನ್ನು ಹೇಳೋದಕ್ಕೆ. ಸ್ನೇಹಿತರೆ, ಅದರಲ್ಲಿ ಒಂದು ಯೋಜನೆ ಆದಂತ ಧರ್ಮಸ್ಥಳ ಸಂಘ ಅಂತ ನೀವೆಲ್ಲರೂ ಕೂಡ ಕರಿತೀರಾ. ಆ ಧರ್ಮಸ್ಥಳದ ಸಂಘದ ಒಂದು ಹೆಸರೇನು ಅಂತ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್.
ಈ ಪ್ರಾಜೆಕ್ಟ್ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಕನಸಿನ ಕೂಸು. ಯಾಕೆ ಅಂತ ಅಂದ್ರೆ ಗ್ರಾಮದ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಈ ಸೇವೆ ತಲುಪಬೇಕು, ಗ್ರಾಮ ಅಭಿವೃದ್ಧಿ ಆಗಬೇಕು, ಗ್ರಾಮೀಣ ಜನರು ಶಕ್ತರಾಗಬೇಕು. ಈ ಶ್ರೀ ಕ್ಷೇತ್ರ ಮಂಜುನಾಥ ಸನ್ನಿಧಿಯ ಮಂಜುನಾಥನ ಅಣ್ಣಪ್ಪನ ಅಭಯ ಹಸ್ತ ಪ್ರತಿ ಗ್ರಾಮಕ್ಕೋಗಿ ಅಲ್ಲಿರ್ತಕ್ಕಂಥ ಆ ರೈತರಿಗೆ, ಹೆಣ್ಣು ಮಕ್ಕಳಿಗೆ, ಆ ದೀನ ದಲಿತರಿಗೆ, ಅಲ್ಲಿರ್ತಕ್ಕಂಥ ಪ್ರತಿ ಒಂದು ಹಿಂದುಳಿದ ವರ್ಗಕ್ಕೆ ನಾವು ಅಭಯವಸ್ತವಾಗಬೇಕು, ಅವರಿಗೆ ಬೇಕಾದಂತ ಎಲ್ಲ ರೀತಿಯ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ಸ್ಥಾಪನೆ ಮಾಡಿದ್ದೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಂತ ಹೇಳಿ ಆರಂಭ ಮಾಡ್ತಾರೆ. ಈ ಯೋಜನೆಯ ಈ ಟ್ರಸ್ಟ್ ಅನ್ನ ರಿಜಿಸ್ಟರ್ ಮಾಡಿದ್ದು ಅವರು ಇಂಡಿಯನ್ ಟ್ರಸ್ಟ್ ಆಕ್ಟ್ ನಲ್ಲಿ. ಅಂದ್ರೆ ಇಂಡಿಯನ್ ಟ್ರಸ್ಟ್ ಆಕ್ಟ್ ನ ನೀವು ಸಂಪೂರ್ಣವಾಗಿ ಓದಿ, ಈ ಟ್ರಸ್ಟ್ಗೆ ಯಾವುದೇ ಲಾಭ ಬಂದ್ರೆ ಅದನ್ನ ವೈಯಕ್ತಿಕವಾಗಿ ಯಾರೂ ಕೂಡ ಬಳಸುವಂತಿಲ್ಲ, ಅದನ್ನ ಕೇವಲ ಸಮಾಜಕ್ಕೆ ಮಾತ್ರ ಬಳಸಬೇಕು. ಸ್ನೇಹಿತರೆ, ಈ ಮುಟ್ಟಾಳ, ಈ ಗಿರೀಶ್ ಮುಟ್ಟಾಳನ ಮತ್ತು ಅನೇಕರು ಅವರ ಆರೋಪ ಏನು ಅಂತಂದ್ರೆ, ಧರ್ಮಸ್ಥಳ ಸಂಘ ಇವತ್ತು ನಾವು ಭಕ್ತಾದಿಗಳು ಕಾಣಿಕೆ ರೂಪದಲ್ಲಿ ಮಂಜುನಾಥನ ಸನ್ನಿಧಿಯಲ್ಲಿ ಕಾಣಿಕೆ ಡಬ್ಬಿಯಲ್ಲಿ, ಉಂಡಿ ಡಬ್ಬಿಯಲ್ಲಿ ಹಾಕಿದಂತ ಅಥವಾ ದಾನದ ರೂಪದಲ್ಲಿ ಕೊಟ್ಟ ಹಣವನ್ನ ಇವರು ರೈತರಿಗೆ, ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಅಥವಾ ಮತ್ತಾವುದೋ ಹಿಂದುಳಿದ ವರ್ಗಗಳಿಗೆ ಹಣವನ್ನ ಕೊಟ್ಟು ಬಡ್ಡಿ ತೆಗೆದುಕೊಳ್ತಿದ್ದಾರೆ ಅಂತ. ಎಷ್ಟು ಮುಟ್ಟಾಳರು, ಎಷ್ಟು ದೊಡ್ಡ ಮಟ್ಟದಲ್ಲಿ ಈ ಆರೋಪವನ್ನು ಮಾಡ್ತಾ ಬರ್ತಾ ಇದ್ದಾರೆ ಅಂತ ಅಂದ್ರೆ, ಜನರಿಗೆ ಇದು ನಮ್ ದುಡ್ಡು, ಇದು ನಮ್ ದುಡ್ಡು, ನಾವು ಧರ್ಮಸ್ಥಳಕ್ಕೆ ಜನ ಹಾಕಿದ ದುಡ್ಡು, ಆ ದುಡ್ಡನ್ನ ಕೊಟ್ಟು ಸಾಲ ಸಾಲ ಕೊಟ್ಟು ಬಡ್ಡಿ ತಗೊಳ್ತಾ ಇದ್ದಾರೆ ಅಂತ ಹೇಳಿ ಆ ಕಲ್ಪನೆಯನ್ನ ಮಾಡ್ತಾ ಅವರಿಗೆ ಆ ಮನಸ್ಸಿನಲ್ಲಿ ಬಹಳ ದೊಡ್ಡ ಒಂದು ದ್ವೇಷವನ್ನ ಧರ್ಮಸ್ಥಳದ ಮೇಲೆ ಬಿತ್ತಿಸ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಅಪಪ್ರಚಾರ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಲಿ, ಧರ್ಮಸ್ಥಳದ ಹುಂಡಿಯ ದುಡ್ಡಿನಿಂದ, ಭಕ್ತರು ಹಾಕಿದ ಕಾಣಿಕೆಯ ಹಣದಿಂದ ಯಾವೊಬ್ಬನಿಗೂ ಕೂಡ ಧರ್ಮಸ್ಥಳದ ಸಂಘದಲ್ಲಿ ಸಾಲವನ್ನು ಕೊಟ್ಟಿಲ್ಲ, ಸಾಲ ಕೊಟ್ಟು ಬಡ್ಡಿಯನ್ನ ತೆಗೆದುಕೊಂಡಿಲ್ಲ. ಇದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಲಿ. ಸ್ನೇಹಿತರೆ, ಧರ್ಮಸ್ಥಳದ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಏನಿದೆ, ಈ ಟ್ರಸ್ಟ್ನ ಅಡಿಯಿಂದ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಸಂಘವನ್ನ ಸ್ಥಾಪಿಸುವ ಕೆಲಸವನ್ನ ಇದು ಮಾಡಿದೆ. ಸ್ವ ಸಹಾಯ ಸಂಘಗಳನ್ನ ಸ್ಥಾಪಿಸಬೇಕು ಅಂತ ಹೇಳಿ ಗ್ರಾಮ ಗ್ರಾಮಗಳಿಗೆ ಹೋಗಿ ಒಂದು ಸಂಘವನ್ನ ಸ್ಥಾಪನೆ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಸಕಲ ಸೌಕರ್ಯಗಳನ್ನ ನಾವು ಮಾಡಿಕೊಡ್ತೇವೆ, ನಾವು ಸೇವೆ ಒದಗಿಸ್ತೇವೆ, ಧರ್ಮಸ್ಥಳದಿಂದ ನಾವು ಬಂದಿದ್ದೀವಿ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಶ್ರೀ ಕ್ಷೇತ್ರ ಧರ್ಮಸ್ಥಳ DKDRDP ಕಡೆಯಿಂದ ನಾವು ಬರ್ತೇವೆ, ನಾವು ನಿಮಗೆ ಬೇಕಾದ ಎಲ್ಲ ರೀತಿಯ ಸಹಾಯವನ್ನ ಮಾಡ್ತೇವೆ, ನೀವು ಒಂದು ಸಂಘವನ್ನ ಸ್ಥಾಪನೆ ಮಾಡ್ಕೊಳ್ಳಿ ಅಂತೇಳಿ ಆ ಗ್ರಾಮದಲ್ಲಿ ಒಂದು 10 ಜನರನ್ನ ಸೇರಿಸಿ ಸಂಘವನ್ನ ಮಾಡಿ, ಆ ಸಂಘವನ್ನ ಅಲ್ಲೇ ಬ್ಯಾಂಕಿನಲ್ಲಿ, ಅವರ ಸ್ಥಳೀಯ ಬ್ಯಾಂಕಿನಲ್ಲಿ ಅದಕ್ಕೊಂದು CC ಖಾತೆಯನ್ನ ಮಾಡಿಸ್ತಾರೆ.
ಮತ್ತೆ ಇದೇ ಧರ್ಮಸ್ಥಳದ ಸಂಘದವರು ಬ್ಯಾಂಕಿಗೆ ಹೋಗ್ತಾರೆ. ಬ್ಯಾಂಕ್ನವ್ರಿಗೊಂದು ಕುಂತ್ಕೊಂಡು, ನೋಡಿ ಆ ಹಳ್ಳಿಯಲ್ಲೊಂದು ಸಂಘ ಸ್ಥಾಪನೆ ಆಗಿದೆ, ಆ ಸಂಘಕ್ಕೆ ಸಾಲವನ್ನು ಕೊಡಿ, ಅವರು ಹಳ್ಳಿಯವರು, ಅವರು ಆ ಸಂಘದಲ್ಲಿ ಒಂದು 10 ಜನ ಇದ್ದಾರೆ, ನೀವೊಂದು 10 ಲಕ್ಷ ಕೊಟ್ರೆ ಅವರೆಲ್ಲರೂ ಕೂಡ ಅದನ್ನ ಹಂಚಿಕೊಳ್ತಾರೆ, ಹಂಚಿಕೊಂಡು ಅದರಿಂದ ಸಣ್ಣ ಉದ್ಯಮವನ್ನು ಆರಂಭ ಮಾಡ್ತಾರೆ, ರೈತರು ಕೃಷಿಗೆ ಬೇಕಾದಂತಹ ಯಂತ್ರೋಪಕರಣಗಳನ್ನ ತೆಗೆದುಕೊಳ್ತಾರೆ, ಮಹಿಳೆಯರು ತಮಗಿರ್ತಕ್ಕಂಥ ಕಷ್ಟವನ್ನ ಬಗೆಹರಿಸಿಕೊಳ್ತಾರೆ, ಅವರು ಮರುಪಾವತಿಯನ್ನ ಮಾಡ್ತಾರೆ, ಅದಕ್ಕೆ ನಾನು ಗ್ಯಾರಂಟಿ ಅಂತ ಇದೇ ಶ್ರೀ ಕ್ಷೇತ್ರದ ವೀರೇಂದ್ರ ಹೆಗ್ಗಡೆ ಅವರು ಬ್ಯಾಂಕಿಗೆ ಒಂದು ಮಾತು ಹೇಳಿದ್ದರಿಂದ ಇವತ್ತು ರಾಜ್ಯಾದ್ಯಂತ ಸ್ನೇಹಿತರೆ, ಇವತ್ತು ರಾಜ್ಯಾದ್ಯಂತ 64,000 ಸಂಘಗಳನ್ನ ಈ ಟ್ರಸ್ಟ್ ಸ್ಥಾಪನೆ ಮಾಡಿಸಿದೆ. ಇವರು ಹೋಗಿ 64,000 ಸಂಘಗಳನ್ನ ಸ್ಥಾಪನೆ ಮಾಡಿಸಿದ್ದಾರೆ. ಈ 64,000 ಸಂಘಗಳಿಗೂ 64,000 ಪ್ರತ್ಯೇಕ ಅಕೌಂಟ್ಗಳಿದಾವು, ಖಾತೆಗಳಿದಾವು. ಈ ಖಾತೆಗೂ ಧರ್ಮಸ್ಥಳಕ್ಕೂ ಯಾವ ಸಂಬಂಧ ಇಲ್ಲ, ಯಾವುದೇ ರೀತಿಯ ಸಂಬಂಧ ಇಲ್ಲ. ಈ ಖಾತೆಗೆ ಸಾಲ ಕೊಡಿಸ್ತಾ ಇರೋದಕ್ಕೆ ಶುರುಟಿ ಕೊಟ್ಟಿರೋದು, ಆಧಾರವಾಗಿರ್ತಕ್ಕಂಥದ್ದು ಶ್ರೀಯುತ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು. ವೀರೇಂದ್ರ ಹೆಗ್ಗಡೆ ಅವರ ಒಂದೇ ಒಂದು ಸಹಿಗೆ, ಅವರು ತಮ್ಮ ಟ್ರಸ್ಟಿನಿಂದ ಕೊಟ್ಟ ಒಂದೇ ಒಂದು ಆಧಾರಕ್ಕೆ ಇವತ್ತು ಇಡೀ ಬ್ಯಾಂಕುಗಳು, ಇವತ್ತು ನಿಮಗೆ ನೆನಪಿರಲಿ, ಈ 64,000 ಸಂಘಗಳಿಗೆ ಬ್ಯಾಂಕ್ ಆಫ್ ಬರೋಡಾ 5,400 ಕೋಟಿ ಹಣವನ್ನು ಕೊಟ್ಟಿದೆ ಸಾಲವಾಗಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 6,300 ಕೋಟಿ ಹಣವನ್ನು ಸಾಲವಾಗಿ ಕೊಟ್ಟಿದೆ. IDBI bank 3,000 ಕೋಟಿಯನ್ನು ಸಾಲವಾಗಿ ಕೊಟ್ಟಿದೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ 2,600 ಕೋಟಿ ಹಣವನ್ನ ಸಾಲವಾಗಿ ಕೊಟ್ಟಿದೆ. ಕರ್ನಾಟಕ ಬ್ಯಾಂಕ್ 1,100 ಕೋಟಿ ಹಣವನ್ನ, 1,100 ಕೋಟಿ ಹಣವನ್ನ ಸಾಲವಾಗಿ ಕೊಟ್ಟಿದೆ. ಬ್ಯಾಂಕ್ ಆಫ್ ಮಹಾರಾಷ್ಟ್ರ 1,400 ಕೋಟಿ ಹಣವನ್ನು ಕೊಟ್ಟಿದೆ. ಹೀಗೆ ಒಟ್ಟಾರೆ ಔಟ್ಸ್ಟ್ಯಾಂಡಿಂಗ್ 24,000ದ ಆಸುಪಾಸು, 20ರಿಂದ 24,000ದ ಆಸುಪಾಸು, ಒಂದು ಚೂರು ಹೆಚ್ಚು ಕಮ್ಮಿ ಆಗಬಹುದು ಸಂಖ್ಯೆಗಳು. ಒಟ್ಟು 24,000 ಕೋಟಿ ಔಟ್ಸ್ಟ್ಯಾಂಡಿಂಗ್ ಸಾಲವನ್ನ ವೀರೇಂದ್ರ ಹೆಗ್ಗಡೆ ಅನ್ನುವ ಒಂದೇ ಒಂದು ಹೆಸರಿನ ಆಧಾರದ ಮೇಲೆ ಈ ಬ್ಯಾಂಕ್ಗಳು ಕೊಟ್ಟಿದ್ದಾವೆ. ಈ ಬ್ಯಾಂಕ್ಗಳು ಈ ಹಣವನ್ನೇನಾದ್ರೂ ವೀರೇಂದ್ರ ಹೆಗ್ಗಡೆ ಅವರ ಅಕೌಂಟಿಗೆ ಹಾಕಿದಾರಾ? ಇಲ್ಲ. ಹೋಗ್ಲಿ, SKDRDP ಇದೆಯಲ್ಲ, ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಂತ ಅವ್ರದ್ದು ಟ್ರಸ್ಟ್ ಇದೆಯಲ್ಲ, ಆ ಖಾತೆಗೆ ಹಾಕಿದಾರಾ? ಇಲ್ಲ. ಈ SKDRDP ಪ್ರತಿ ಹಳ್ಳಿಗೋಗಿ ಸಂಘಗಳನ್ನ ಸ್ಥಾಪನೆ ಮಾಡಿ ಆ 10 ಜನರ ಹೆಸರಲ್ಲಿ ಒಂದು ಸಂಘವನ್ನ ನೋಂದಾಯಿಸಿ ಆ ಸಂಘದ ಖಾತೆ CC ಖಾತೆಯನ್ನ ಓಪನ್ ಮಾಡಿಸಿದ್ದಾರಲ್ಲ, ಆ CC ಖಾತೆಗೊಂದು ಕಾರ್ಡ್ ಕೊಡ್ತಾರೆ, ಲಿಮಿಟ್ ಅಂತ ಕೊಡ್ತಾರೆ.
ಯಾವುದೋ ಒಂದು ಬ್ಯಾಂಕು, 6 ಬ್ಯಾಂಕಲ್ಲಿ ಯಾವ್ದಾದ್ರು ಒಂದು ಬ್ಯಾಂಕು, ನಾನು ಇಲ್ಲಿಗೆ 20 ಲಕ್ಷ ನಿಮಗೆ ಕೊಡ್ತೇನೆ ಕ್ರೆಡಿಟ್, 20 ಲಕ್ಷ ಸಾಲವನ್ನ ಈ ಸಂಘ ತಗೋಬಹುದು ಅಂತ ಅಂದ್ರೆ, ಆಗ ಆ 10 ಜನ ಕೂತ್ಕೊಂಡು ಯೋಚನೆ ಮಾಡಿ ಯಾರಿಗೆ ಯಾರಿಗೆ ಎಷ್ಟೆಷ್ಟು ಸಾಲವನ್ನ ತೆಗೆದುಕೊಳ್ಬಹುದು ಅಂತ ನೋಡಿ, ಆಗ ಈ SKDRDP involve ಆಗಿ ಪ್ರತಿ ಮನೆ ಮನೆಗೆ ಹೋಗಿ ಯಾರು ಎಷ್ಟು ಸಾಲ ಬೇಕು ಅಂತ ನೋಡಿ, ಆ 10 ಮನೆಯವರಿಗೂ ಕೂಡ ಅವರ ಆರ್ಥಿಕ ಪರಿಸ್ಥಿತಿಯನ್ನ ನೋಡಿ, ಅವನು ಎಷ್ಟು ವಾಪಸ್ ಮರಳಿ ಕಟ್ಟಬಹುದು ಅಂತ ನೋಡಿ, ಅದ ಯೋಜನೆಯನ್ನ ಸಂಪೂರ್ಣವಾಗಿ ಅವರಿಗೆ ವಿವರಿಸಿ, ಯಾವುದೇ ರೀತಿಯ ಒಂದೇ ಒಂದು ಪೇಪರ್ ಇಲ್ಲದೆ ಇವತ್ತು ಸಾಲ ತೆಗೆದುಕೊಳ್ಬೇಕು 1 ಲಕ್ಷ ಅಂತ ಅಂದ್ರೆ, ಬ್ಯಾಂಕಿಗೆ ಹೋಗಿ 1 ಲಕ್ಷ ಸಾಲ ತಗೋಬೇಕು ಅಂದ್ರೆ ತನ್ನ ಮನೇನ ಗಿರಿವಿ ಇಡಬೇಕು, ತನ್ನ ಆಸ್ತಿನ ಹಡ ಇಡಬೇಕು, ಅಥವಾ ತನ್ನ ಒಡವೆನ ಅಡ ಇಡಬೇಕು, ಅಥವಾ ಅದು ಅಡ ಇಟ್ಟಿದ್ದಲ್ಲದೆ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಇಂದ ಹಿಡಿದು ಬರ್ತ್ ಸರ್ಟಿಫಿಕೇಟ್ ಇಂದ ಹಿಡಿದು ಮ್ಯಾರೇಜ್ ಸರ್ಟಿಫಿಕೇಟ್ ಎಲ್ಲಾ ರೀತಿ ಸರ್ಟಿಫಿಕೇಟ್ ನ ಅಡಮಾನ ಇಟ್ಟರೆ ಬ್ಯಾಂಕ್ 1 ಲಕ್ಷ ಸಾಲ ಕೊಡುತ್ತೆ. ಅಂಥದ್ರಲ್ಲಿ ಕೇವಲ 1 ರೂಪಾಯಿದ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ನಿಂದ ಶ್ರೀ ಕ್ಷೇತ್ರದ ವೀರೇಂದ್ರ ಹೆಗ್ಗಡೆ ಅವರು ನಿಮಗೆ 1 ಲಕ್ಷದಿಂದ ಹಿಡಿದು ಅದರಲ್ಲಿ 50,000 ತಗೋಬಹುದು, 1 ಲಕ್ಷ ತಗೋಬಹುದು, 2 ಲಕ್ಷ ತಗೋಬಹುದು, 3 ಲಕ್ಷ ತಗೋಬಹುದು. ತಗೊಂಡು ನೀವು ನಿಮ್ಮ ಗ್ರಾಮೀಣ ಭಾಗದಲ್ಲಿ ರೈತರು, ಮಹಿಳೆಯರು ಎಲ್ಲ ರೀತಿಯಲ್ಲೂ ಕೂಡ ಗಟ್ಟಿಯಾಗ್ಲಿ, ಅವರು ಬಹಳ ಸದೃಢವಾಗ್ಲಿ ಅಂತ ಹೇಳಿ ಆ SKDRDP ಕೆಲಸ ಮಾಡ್ತಾ ಅದನ್ನ ಮರುಪಾವತಿ ಮಾಡೋದು ಕಷ್ಟ ಆಗಬಾರ್ದು ಅಂತ ಹೇಳಿ, ಅವರಿಗೆ ಸುಲಭ ಆಗ್ಲಿ ಅಂತ, ಸಾಲ ತೆಗೆದುಕೊಂಡವನಿಗೆ ಸುಲಭವಾಗ್ಲಿ. ಯಾಕೆ ಅಂದ್ರೆ ಹಳ್ಳಿಗಳಲ್ಲಿ ವಾರದ ಕೂಲಿ ಬರುತ್ತೆ, ಪ್ರತಿ ವಾರ ಪೇಮೆಂಟ್ ಆಗುತ್ತೆ, ವಾರದ ರೂಪದಲ್ಲಿ ಅದನ್ನ ವಾಪಸ್ ನಾವು ಪಡೆದುಕೊಳ್ಳೋಣ, ಬಹಳ ಸುಲಭವಾಗ್ಲಿ ಅಂತ ಹೇಳಿ ವಾರದ ಲೆಕ್ಕದಲ್ಲಿ ಅವರ ಹತ್ರ ಇಂದ ಮರುಪಾವತಿಯನ್ನ ಮಾಡಿಸಿಕೊಳ್ತಾ ತಮ್ಮ ಸಂಘಟನೆ, ತಮ್ಮ SKDRDP ಇಂದ ಪೇಮೆಂಟ್ ಕೊಟ್ಟು ಅವರನ್ನ ಕೆಲ್ಸಕ್ಕಿಟ್ಟು ಒಂದು 10 ಸಂಘಗಳಿಗೆ ಒಂದು BC point ಅಂತ ಮಾಡಿ, ಈ ತರ ಒಟ್ಟು 12,700 BC ಪಾಯಿಂಟ್ಗಳನ್ನ ಇಡೀ ರಾಜ್ಯಾದ್ಯಂತ 64,000 ಸಂಘಗಳಿಗೆ 12,700 BC ಪಾಯಿಂಟ್ಗಳನ್ನ ಮಾಡಿ, ಇವತ್ತಿಗೂ 43,000ಕ್ಕೂ ಹೆಚ್ಚು ನೌಕರರನ್ನ ನೇಮಿಸಿ ಪೇ ಮಾಡಿ ಕೊಟ್ಟಿರ್ತಕ್ಕಂಥ ಸಂಬಳ ಕೊಟ್ಟು 43,000 ಜನರನ್ನ ನೇಮಕ ಮಾಡಿ ಆ ಸಂಘದಿಂದ ಹಣ ಸಂಗ್ರಹ ಮಾಡಿ BC point ಕಟ್ಟಿ ರೈತರಿಗೆ ಯಾವ ತೊಂದರೆ ಆಗಬಾರ್ದು, ಮಹಿಳೆಯರಿಗೆ, ಸಂಘದಲ್ಲಿರ್ತಕ್ಕಂಥ ಸದಸ್ಯರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅವರು ಹಣ ಕಟ್ಟುವ ಸಮಯಕ್ಕೆ ನೀವು ಹೋಗಿ ಹಣವನ್ನ ತೆಗೆದುಕೊಂಡು ಬಂದು BC point ಕಟ್ಟಿ ಬ್ಯಾಂಕಿಗೆ ವಾಪಸ್ ಕಟ್ಟಿ ಅಂತ ಹೇಳಿ ವೀರೇಂದ್ರ ಹೆಗ್ಗಡೆ ಅವರು ಒಬ್ಬರಿಗೂ ಕೂಡ ಸಾಲ ತೆಗೆದುಕೊಂಡ ಒಬ್ಬನಿಗೂ ಕೂಡ ತೊಂದರೆ ಆಗದಂತೆ ಪ್ರತಿ ವಾರ ಕಟ್ರಪ್ಪ ಅಂತ ಅಂದ್ರೆ ಯಾರು ಪ್ರತಿ ವಾರ, ಈಗ ಒಂದು ಉದಾಹರಣೆಗೆ ನಾನು ಹೇಳ್ತೇನೆ, 1 ಲಕ್ಷ ಸಾಲವನ್ನ ತೆಗೆದುಕೊಂಡ್ರೆ ಪ್ರತಿ ವಾರ 811 ರೂಪಾಯಿ ಕಟ್ಟಬೇಕು. ಈ ಮುಟ್ಟಾಳ ಇವತ್ತು ಇಡೀ ಯೋಜನೆಯನ್ನ ಹಾಳು ಮಾಡಿ, ಇವತ್ತು ಇಡೀ ಯೋಜನೆಯನ್ನ ಮಣ್ಣಾಕಿ ಮುಚ್ಚಬೇಕು, ಇಂಥ ಒಂದು ಅದ್ಭುತ ಯೋಜನೆಯನ್ನ ಹಾಳು ಮಾಡ್ಬೇಕು ಅಂತ ಇರ್ತಕ್ಕಂಥ ಈ ಮುಟ್ಟಾಳನಿಗೆ ಹೇಳ್ತಾನೆ, ನಾಚಿಕೆ ಆಗಬೇಕು ಈ ಮುಟ್ಟಾಳನಿಗೆ. ಇವತ್ತು ಬ್ಯಾಂಕ್ ಆ ಸಾಲವನ್ನ ಕೊಟ್ಟು 14% ಅದಕ್ಕೆ ಬಡ್ಡಿ ವಿಧಿಸುತ್ತೆ ಬ್ಯಾಂಕ್. ಸ್ನೇಹಿತರೆ, 14% ಬಡ್ಡಿ ವಿಧಿಸುತ್ತೆ. ಆದ್ರೆ 14% ಯಾವ ರೀತಿ ಬಡ್ಡಿ ವಿಧಿಸುತ್ತೆ ಅಂದ್ರೆ, ಈ ಮುಟ್ಟಾಳ ಹೇಳ್ತಾನೆ 40% ಸಾಲ 40% ಬಡ್ಡಿ ತಗೊಳ್ತಾರೆ ವೀರೇಂದ್ರ ಹೆಗ್ಗಡೆ ಅವರು, 20% 30% ಬಡ್ಡಿ ತಗೊಳ್ತಾರೆ ಅಂತ ಈ ಮುಟ್ಟಾಳ ಗಾಂಡುಗಳು ಹೇಳ್ತಾರಲ್ಲ, ಈ ಗಾಂಡುಗಳಿಗೆ ಹೇಳ್ತಾನೆ. ಇವರಿಗೆ ಮತ್ತಾವ ಒಳ್ಳೆ ಭಾಷೆಯನ್ನು ಬಳಸಬಾರ್ದು. ಈ ಗಾಂಡುಗಳಿಗೆ ಹೇಳ್ತಾನೆ, ನಿಮಗೆ ತಾಕತ್ತಿದ್ರೆ ಪ್ರೂವ್ ಮಾಡಿ ತೋರಿಸಿ, ನಾವು ಬರ್ತೇವೆ. ಸ್ನೇಹಿತರೆ, ನಾನು ಆ ದಾಖಲೆ ಸಮೇತ ಹಾಕ್ತೀನಿ ನೋಡಿ, ಅವ್ರದ್ದು ಹೇಗಿರುತ್ತೆ ಸಂಘದಲ್ಲಿ ಅಂತ. ಡಿಜಿಟಲೀಕರಣ, ಯಾರಿಗೂ ವೈಯಕ್ತಿಕವಾಗಿ ತೆಗೆದುಕೊಂಡೋಗಿ ನಗದು ರೂಪದಲ್ಲಿ ಹಣವನ್ನ ಕೊಡೋದಿಲ್ಲ, ಡಿಜಿಟಲ್ ಆಗಿ. ಅವನು 1 ಲಕ್ಷ ಸಾಲ, 5 ಲಕ್ಷ ಸಾಲ, 10 ಲಕ್ಷ ಸಾಲ ಅಂದ್ರೆ ನಗದು ರೂಪದಲ್ಲಿ ಅವನ ಖಾತೆಗೆ ಹೋಗೋದು, ನಗದು ರೂಪದಲ್ಲಿ ಅವನ ಕೈಗೆ ಕೊಡೋದಿಲ್ಲ. ಡಿಜಿಟಲ್ ಆಗಿ ಬಯೋಮೆಟ್ರಿಕ್, ಅವನು ಒಂದು ತಂಬ ಹಾಕಿ ಬಯೋಮೆಟ್ರಿಕ್ ಆಗಿ ಅವನ ಖಾತೆಗೆ ಸಾಲ ತೆಗೆದುಕೊಂಡ ಸಾಲದ ಹಣ ಅವನ ಖಾತೆಗೆ ಹೋಗಿ ಬೀಳುತ್ತೆ. ವಾಪಸ್ ಕಟ್ಟಬೇಕಾದ್ರೆ ಅವನ ಖಾತೆಯಿಂದ ಕಟ್ಟಕ್ಕಾಗಲ್ಲ. ಅವನು ಪ್ರತಿ ವಾರ 800 800 ರೂಪಾಯಿ ಕಟ್ಲಿ, 1 ಲಕ್ಷ ಸಾಲ ತಗೊಂಡ್ರೆ 811 ರೂಪಾಯಿ ಹಂಗೆ 150, ನೀವೇ ಲೆಕ್ಕ ಹಾಕಿ, 811 ರೂಪಾಯಿ ಹಂಗೆ 150 ವಾರ ಕಟ್ಟಬೇಕು ಅಂದ್ರೆ 3 ವರ್ಷ ಕಟ್ಟಬೇಕು. 811 ಇಂಟು 150 ಅಂದ್ರೆ 1,21,600 ರೂಪಾಯಿ ಏನೋ ಬರುತ್ತೆ ಅಲ್ವಾ? 1,21,000 ಅಂತ ಇಟ್ಕೊಳ್ಳೋಣ. ಬಡ್ಡಿ ಎಷ್ಟಾಯ್ತು ಒಟ್ಟಾರೆ? 21,000 ಆಯ್ತು. 3 ವರ್ಷಕ್ಕೆ 1 ಲಕ್ಷಕ್ಕೆ ಬಡ್ಡಿ ಆಗಿದ್ದು 21,000. ಹಾಗಾದ್ರೆ 14% ಅಂದ್ರೆ ಜಾಸ್ತಿ ಆಗ್ಬೇಕಾಗಿತ್ತಲ್ಲ, ಯಾಕೆ ಇಷ್ಟು ಕಮ್ಮಿ ಆಯ್ತು ಅಂತ ಅಂದ್ರೆ ಇದು ಕಟ್ ಇಂಟ್ರೆಸ್ಟ್ ಅಂತ ಹೇಳ್ತೇವೆ. ಅವನು ಪ್ರತಿ ತಿಂಗಳು ಕಟ್ಟುತ್ತಾ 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 ಹೋದಂತೆ ಪ್ರಿನ್ಸಿಪಲ್ ಅಮೌಂಟ್ ಕಮ್ಮಿ ಆಗ್ತಾ ಇರುತ್ತೆ, ಹಾಗಾಗಿ ಬಡ್ಡಿ ದರವೂ ಕೂಡ ಕಮ್ಮಿ ಆಗುತ್ತೆ. ಅವನು ಒಟ್ಟಾರೆ 1 ಲಕ್ಷಕ್ಕೆ 3 ವರ್ಷಕ್ಕೆ ಕಟ್ಟುವ ಬಡ್ಡಿ 21,000 ಅಂದ್ರೆ 7,000 ಪ್ರತಿ ವರ್ಷಕ್ಕೆ. ಹೀಗೆ ಇರುವಂತ ಅತ್ಯುನ್ನತವಾದಂತಹ, ಅದು ಕೂಡ ಯೋಚನೆ ಮಾಡಿ ಸ್ನೇಹಿತರೆ, ಇದನ್ನು ತೆಗೆದುಕೊಂಡು ಹೋಗೋಕೆ ಸಂಘದಿಂದ ಆ ಹಣವನ್ನ ಪ್ರತಿ ವಾರ ಇವರು ಒಂದು ಸಂಘ ಸೇರ್ತಾರೆ, ಆ ಸಂಘದಲ್ಲಿ ಆ ಹಣವನ್ನ ಕಟ್ತಾರೆ, ಅಲ್ಲಿಂದ ತೆಗೆದುಕೊಂಡು ಬಂದು ಬ್ಯಾಂಕಿಗೆ ಕಟ್ಟೋದು ಕೂಡ SKDRDP. SKDRDP ಯಾಕೆ ಇವತ್ತು ಇಷ್ಟು ಕೆಲಸ ಮಾಡ್ತಾ ಇದೆ? 45,000 ಜನರನ್ನ ಕೆಲಸಕ್ಕಿಟ್ಟು ಯಾಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಲಸ ಮಾಡಿಸ್ತಿದ್ದಾರೆ ಅಂದ್ರೆ ತುಂಬಾ ಸುಲಭವಾಗ್ಲಿ ಅಂತ. ಸ್ನೇಹಿತರೆ, ಈ ಕೆಲಸ ಮಾಡಿದಾಗ ಅವರಿಗೇನು ತುಂಬಾ ಜನ ಕೇಳಬಹುದು, ಈಗ ಕಮಿಷನ್ ಬರುತ್ತೆ ಅಂತ. ಸ್ನೇಹಿತರೆ, ಯೋಚನೆ ಮಾಡಿ. ಈ ಸಂಘವನ್ನ ಸ್ಥಾಪನೆ ಮಾಡಿ ಆ ಕೆಲಸವನ್ನ ಮಾಡಿಸಿದ್ದಕ್ಕಾಗಿ ಆ ಬ್ಯಾಂಕುಗಳು, ಬ್ಯಾಂಕ್ ಏನ್ ಮಾಡುತ್ತೆ, ಅವರು ತೆಗೆದುಕೊಂಡಂತ ಆ 14% ಅಲ್ಲಿ 9% ಬ್ಯಾಂಕ್ ಇಟ್ಕೊಂಡು ಉಳಿದ 5% ಅನ್ನ ಟ್ರಸ್ಟಿಗೆ ಕೊಡ್ತಾರೆ. ಯಾವ ಟ್ರಸ್ಟಿಗೆ? ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಂತ ಏನು ಈ ಟ್ರಸ್ಟ್ ಇದೆಯಲ್ಲ, ಈ 64,000 ಸಂಘಗಳನ್ನ ಮಾಡಿಸಿದಾರಲ್ಲ ಹೋಗಿ, ಈ ಟ್ರಸ್ಟಿಗೆ ಕೊಡ್ತಾರೆ. ಆ 5% ಏನ್ ಕೊಡ್ತಾರಲ್ಲ, ಆ 5% ಹಣದಲ್ಲೇ 45,000 ಜನರಿಗೆ ಕೆಲಸ ಕೊಟ್ಟು 12,700 BC ಪಾಯಿಂಟ್ಗಳನ್ನು ಮಾಡಿ ಅಲ್ಲಲ್ಲಿ ಬಾಡಿಗೆ ಕಟ್ಟಿ, ಏನ್ 12,700 BC ಪಾಯಿಂಟ್ಗಳಿದಾವಲ್ಲ ಅದಕ್ಕೆ ಬಾಡಿಗೆ ಕಟ್ಟಿ, ಲೈಟ್ ಬಿಲ್ಲು, ಕರೆಂಟ್ ಬಿಲ್ಗಳನ್ನು ಕಟ್ಟಿ, ಆಮೇಲೆ ತಗೊಂಡು ಅಲ್ಲಿಂದ ಹೋಗಿ ಹಣ ಕಲೆಕ್ಟ್ ಮಾಡ್ಕೊಂಡ್ ಬರೋದಕ್ಕೆ ವ್ಯಾನ್ಗಳಿದಾವಲ್ಲ, ಆ ವ್ಯಾನ್ಗಳು ಹೋಗಿ ಹಣ ಕಲೆಕ್ಟ್ ಮಾಡ್ಕೊ ಬಂದು ಬ್ಯಾಂಕಿಗೆ ಕಟ್ಟುವಂತ ಕೆಲಸ ಮಾಡಿ, ಇಷ್ಟೆಲ್ಲ ಕೆಲಸ ಮಾಡ್ತಾರಲ್ಲ, ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಆ ಹಣ ಬಳಕೆ ಆಗುತ್ತೆ. ಅದ್ರಲ್ಲೂ ಹಣ ಉಳಿಯುತ್ತೆ. ಪ್ರತಿ ವರ್ಷ ಸ್ವಲ್ಪ ಹಣ ಉಳಿದಾಗ ಆ ಹಣದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಸ್ನೇಹಿತರೆ, ಬಹಳ ದೊಡ್ಡ ಕೆಲಸ. ಇವತ್ತು ಇದೇ SKDRDP ಇಂದ ವಿದ್ಯಾರ್ಥಿ ನಿಧಿ ಅಂತ ಹೋಗುತ್ತೆ. ನಿಮಗೆ ಗೊತ್ತಿಲ್ಲ, ಒಟ್ಟು ನಾನು ಹೇಳ್ತೇನೆ ಏನೇನು ಮಾಡ್ತಾರೆ ಅಂತ ನಿಮಗೆ. ಈ ಸರ್ಕಾರವೇ ಇಷ್ಟು ವಿದ್ಯಾರ್ಥಿ ವೇತನವನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು 45 ಕೋಟಿಗೂ ಹೆಚ್ಚು ಹಣವನ್ನ ಕೇವಲ ಒಂದು ವರ್ಷದಲ್ಲಿ ವಿದ್ಯಾರ್ಥಿ ಶಿಷ್ಯ ವೇತನ ಅಂತ ಕೊಡ್ತಾರೆ. ಪ್ರತಿ ತಿಂಗಳು ಕೊಡ್ತಾರೆ ಶಿಷ್ಯ ವೇತನ ಅಂತ. ಆಮೇಲೆ ಪ್ರತಿ ತಿಂಗಳು ಮಾಶಾಸನ ಅಂತ ಕೊಡ್ತಾರೆ ಹಿರಿಯರಿಗೆ, ಗೃಹಿಣಿಯರಿಗೆ, ವಿಧವೆಯರಿಗೆ ಮಾಶಾಸನ ಅಂತ ಕೊಡ್ತಾರೆ. ಇದು ಹತ್ತತ್ರ 15 ಕೋಟಿಗೂ ಹೆಚ್ಚು ಪ್ರತಿ ವರ್ಷ ಕೊಡ್ತಾರೆ. ಅದಾದ್ಮೇಲೆ ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಾರೆ, ಕೆರೆಗಳನ್ನ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೊಡುಗೆಯನ್ನ ಕೊಡ್ತಾರೆ. ಅದಾದ್ಮೇಲೆ ಅಂಗವಿಕಲರಿಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಅವ್ರಿಗೆ ಬೇಕಾಗಿರುವಂತ ವೀಲ್ ಚೇರ್ಗಳಾಗಿರ್ಬೋದು, ಬೇರೆ ಬೇರೆ ಅವರಿಗೆ ಏನು ಬೇಕು ಅದನ್ನ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಆಮೇಲೆ ಹಿಂದೂ ರುದ್ರಭೂಮಿಗಳನ್ನ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಬೇಕಾದಂತಹ ಹಣವನ್ನ ಇದೇ ಈ ಯಾವುದು ಇವರೇನು ಕಮಿಷನ್, ಇವರು ವೀರೇಂದ್ರ ಹೆಗ್ಗಡೆ ಅವರು ತಿಂತಿದ್ದಾರೆ ಕಮಿಷನ್ ಬಡ್ಡಿ ದುಡ್ಡು ಅಂತಾರಲ್ಲ, ಛೇ, ನಾಚಿಕೆ ಆಗಬೇಕು ಅವರಿಗೆ. ಇದಕ್ಕೆ ಕೊಡ್ತಾರೆ. ಆಮೇಲೆ ಪ್ರಕೃತಿ ವಿಕೋಪ ಆದಾಗ ಮನೆಗಳನ್ನ ಕಟ್ಟಿಕೊಳ್ಳೋದಕ್ಕೆ ಹಣ ಕೊಡ್ತಾರಲ್ಲ, ಇದೇ SKDRDP ಇಂದ ಕೊಡ್ತಾ ಇರೋದು ಸ್ನೇಹಿತರೆ. ಅಷ್ಟೇ ಅಲ್ಲ, ಸಮುದಾಯ ಭವನಗಳು, ಆಮೇಲೆ ನಿಮಗೆ ಗೊತ್ತಿರಲಿ, ನೀವು ಭಜನಾ ಮಂದಿರಗಳನ್ನ ಕಟ್ಕೊಳ್ತಾ ಇದ್ದೀರಿ, ಅದಕ್ಕೆ ಇಲ್ಲಿಂದನೇ ಹಣ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, 4000 ಹಾಲು ಒಕ್ಕೂಟ ಕೇಂದ್ರಗಳು ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಹಾಲು ಒಕ್ಕೂಟ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ಕೊಂಡಿದ್ದಾರೆ ಅನೇಕರು. ಆ ಬಿಲ್ಡಿಂಗ್ ಅನ್ನ ಕಟ್ಕೊಂಡಿದ್ದಾರೆ. ಆ ಹಾಲು ಒಕ್ಕೂಟ ಸಂಘದ ಬಿಲ್ಡಿಂಗ್ ಅನ್ನ ಇದುವರೆಗೂ 4,500 ಹಾಲು ಒಕ್ಕೂಟದ ಆ ಬಿಲ್ಡಿಂಗ್ ಗಳನ್ನ, ಆ ಮನೆಗಳನ್ನ ಕಟ್ಕೊಳ್ಳೋದಕ್ಕೆ, ಹಾಲು ಒಕ್ಕೂಟದ ಬಿಲ್ಡಿಂಗ್ ಏನಿದೆ ಹಾಲು ಅಳಿಯೋದಕ್ಕೆ ಒಂದು ಕೇಂದ್ರ ಅಂತ ಸ್ಥಾಪನೆ ಮಾಡ್ಕೊಳ್ತಾರಲ್ಲ, ಅದನ್ನ ಕಟ್ಟಿಕೊಳ್ಳೋದಕ್ಕೆ ಹಣ ಕೊಟ್ಟಿದ್ದಾರೆ. ನೋಡಿ, ಬಹಳ ದೊಡ್ಡ ಇದು ಅಂದ್ರೆ 6400 ಶಾಲಾ ಕಟ್ಟಡಗಳಿಗೆ 6400 ಶಾಲೆಗಳಿಗೆ ಕಟ್ಟಡ ನಿರ್ಮಾಣಕ್ಕೆ ಧನ ಸಹಾಯವನ್ನು ಕೊಟ್ಟಿದ್ದಾರೆ. ಅನೇಕ ರೀತಿಯಲ್ಲಿ ನಿಮಗೆ ಗೊತ್ತಿರಲಿ, ಇವತ್ತು ಬಹಳ ದೊಡ್ಡದಲ್ಲಿ ಏನಂತ ಅಂದ್ರೆ ಸ್ನೇಹಿತರೆ, ಸರ್ಕಾರಿ ಶಾಲೆಗಳು ಒಬ್ಬ ವಿದ್ಯಾರ್ಥಿ ಒಬ್ಬ ಶಿಕ್ಷಕ ಇರುವಂತಹ ಜಾಗದಲ್ಲಿ ಧರ್ಮಸ್ಥಳ ಏನ್ ಮಾಡುತ್ತೆ, ಮತ್ತೊಬ್ಬ ಶಿಕ್ಷಕನನ್ನ ತನ್ನ ಪೇಮೆಂಟ್ ಕೊಟ್ಟು ನೇಮಿಸುತ್ತೆ. ಇವತ್ತು ಅತಿ ಹೆಚ್ಚು ಶಿಕ್ಷಕರು ಸರ್ಕಾರದಿಂದ ನೇಮಿಸಿರುವುದನ್ನು ಬಿಟ್ಟರೆ ಎರಡನೇ ಸ್ಥಾನ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಸರ್ಕಾರಿ ಶಾಲೆಗೆ ಶಿಕ್ಷಕರು ನೇಮಕರಾಗಿದ್ದಾರೆ. ಇಷ್ಟೆಲ್ಲ ಕೆಲಸ ಇದು ಹೇಳ್ತಾ ಹೋದ್ರೆ ನನಗೆ ನಿಜವಾಗ್ಲೂ ಶುದ್ಧಗಂಗಾ ಯೋಜನೆ, ಕಾಯಕ ವಿಪತ್ತು, ಇದು ವಿಪತ್ತು ಕಾರ್ಯಕ್ರಮ, ಆಮೇಲೆ ಕೈಗಾರಿಕಾ ತರಬೇತಿ, ಮಧ್ಯವರ್ಧನೆ ಶಿಬಿರ, ಪ್ರಕೃತಿ ಸಂರಕ್ಷಣೆಗೆ ಗಿಡ ನೆಡುವಂಥದ್ದು, ಶಾಲೆಗಳಿಗೆ ಮೈದಾನ ಆಟೋಪಕರಣ ಮಾಡುವಂಥದ್ದು, ಶಾಲೆಗಳಿಗೆ ಬೆಂಚ್ ಕೊಡುವಂಥದ್ದು, ಒಂದ ಎರಡ ಮೂರ ನಾಲ್ಕ ಎಷ್ಟು ಕೆಲಸಗಳನ್ನ ಹೇಳೋಣ. ಈ ಎಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು the SKDRDP ವತಿಯಿಂದ. ಏ ಮುಟ್ಟಾಳ ಗಿರೀಶ್, ಗಿರೀಶ್ ಮುಟ್ಟಾಳ, ನಿನಗೆ ತಾಕತ್ತಿದ್ರೆ ಬಂದು ಸಾಕ್ಷಿ ಸಮೇತ ತೋರ್ಸು. ನಾಚಿಕೆ ಆಗಬೇಕು ನಿನಗೆ. ಇಡೀ ವ್ಯವಸ್ಥೆಯನ್ನ ಹಾಳು ಮಾಡಿ ಸ್ನೇಹಿತರೆ, ನಿಮಗೆ ಬಹಳ ದೊಡ್ಡ ಮಟ್ಟದ ಒಂದು ಶಾಕಿಂಗ್ ನ್ಯೂಸ್ ನಿಮಗೆ ಗೊತ್ತಿರಲಿ. ಇವತ್ತು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಏನಿದೆ, ಈ ಟ್ರಸ್ಟ್ನ ವತಿಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಸಂಘಗಳೇನಿದ್ದಾವೆ, ಈ ಸಂಘದಿಂದ ಫಲಾನುಭವಿಗಳು 4 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಮುಸಲ್ಮಾನರು. ಇವತ್ತು ಇದೇ ಧರ್ಮಸ್ಥಳ ಸಂಘದಿಂದ 4 ಲಕ್ಷಕ್ಕೂ ಹೆಚ್ಚು ಮುಸಲ್ಮಾನರು ಸಾಲವನ್ನ ತೆಗೆದುಕೊಂಡು ಫಲಾನುಭವಿಗಳಾಗಿದ್ದಾರೆ. ಆದ್ರೆ ಧರ್ಮಸ್ಥಳದ ವಿರುದ್ಧ ಯಾರೋ ಅಪಪ್ರಚಾರ, ಸಂಘದ ವಿರುದ್ಧ ಅಪಪ್ರಚಾರ ಮಾಡಬೇಕಾದ್ರೆ ಒಬ್ಬನೇ ಒಬ್ಬ ಮುಸಲ್ಮಾನ್ ಸಂಘದ ಪರವಾಗಿ ನಿಂತು ಮಾತಾಡ್ಲಿಲ್ಲ. ನಮಗೆ ಬಹಳ ಬೇಸರ ಆಗುತ್ತೆ. ಇಂತಹ ಕೃತಜ್ಞತೆ ಇಲ್ಲದಂತ ಕೃತಜ್ಞತೆ ಹೀನರಾದವರಿಗೆ ನಾವು ಸಾಲ ಕೊಡಬೇಕಿತ್ತ ಅಂತ. ಆದ್ರೂ ಕೂಡ ಪೂಜ್ಯರು ಜಾತಿ, ಪಂಥ, ಮತ ಭೇದಗಳನ್ನ ನೋಡದೆ ಸರ್ವರಿಗೂ ಕೂಡ ಸೇವೆ ಒದಗಿಸ್ತಾ ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಸರ್ವಧರ್ಮವನ್ನ ಪಾಲಿಸ್ತಾ ಇರ್ತಕ್ಕಂಥ ಏಕೈಕ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಧರ್ಮಸ್ಥಳ.
ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳ್ತಾ ಇರೋದು ಈ ಶ್ರೀ ಕ್ಷೇತ್ರ ಏನಿದೆ, ಈ ಸ್ನೇಹಿತರೆ, ಈ ಶ್ರೀ ಕ್ಷೇತ್ರದಲ್ಲಿ 64,000 ಸಂಘಗಳು ಒಂದು ದಿನ, ವಾರದ ಒಂದು ದಿನ ಒಂದು ಕಡೆ ಸೇರ್ತಾರೆ. ಅಲ್ಲಿ ಅನೇಕ ರೀತಿಯ ಧಾರ್ಮಿಕ ಚಟುವಟಿಕೆಗಳನ್ನು ಕೂಡ ಮಾಡ್ತಾರೆ. ಸಂಘ ಒಂದು ರೀತಿಯಲ್ಲಿ ಸಮೃದ್ಧಿಯಾಗಿದೆ, ಸಂಘ ಒಂದು ರೀತಿಯಲ್ಲಿ ಸದೃಢವಾಗಿದೆ. ಈ ಕಾರಣದಿಂದಾಗಿ, ಧರ್ಮಸ್ಥಳದ ಮೇಲಿನ ಭಕ್ತಿಯ ಕಾರಣದಿಂದಾಗಿ, ಮಂಜುನಾಥನ ಮೇಲಿನ ಭಕ್ತಿಯ ಕಾರಣದಿಂದಾಗಿ, ಅಣ್ಣಪ್ಪ ಸ್ವಾಮಿಯ ಮೇಲಿನ ಭಕ್ತಿಯ ಕಾರಣದಿಂದಾಗಿ ಇವತ್ತು ಅವರು ಯಾವುದೇ ಮತಾಂತರಿಗಳು ಮನೆ ಬಾಗಿಲಿಗೆ ಹೋದ್ರೂ ಕೂಡ ನಾವು ಧರ್ಮಸ್ಥಳದ ಸಂಘದಲ್ಲಿದ್ದೇವೆ, ಧರ್ಮಸ್ಥಳ ನಮ್ಮೊಂದಿಗಿದ್ದೇವೆ, ನಿಮ್ಮ ಅಕ್ಕಿ ಬ್ಯಾಗ್ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಹೇಳಿ ಕಳಿಸ್ತಾರೆ. ಇಂಡೈರೆಕ್ಟ್ ಆಗಿ ಧರ್ಮಸ್ಥಳ ಮತಾಂತರವನ್ನ ತಡೆದಿದೆ, ಇಂಡೈರೆಕ್ಟ್ ಆಗಿ ಧರ್ಮಸ್ಥಳ ಈ ಜಿಹಾದಿಗಳ ಕುತಂತ್ರವನ್ನ ತಡೆದಿದೆ. ಹಾಗಾಗಿ ಈ ಜಿಹಾದಿಗಳಿಗೆ, ಮತಾಂತರಿಗಳಿಗೆ, ಎಡಚರರಿಗೆ ಈ ಧರ್ಮಸ್ಥಳವನ್ನ, ಧರ್ಮಸ್ಥಳದ ಸಂಘವನ್ನ ಕಂಡ್ರೆ ಆಗ್ತಾ ಇಲ್ಲ. ಹಾಗಾಗಿ ಈ ಗಂಜಿ ಗಿರಾಕಿಗಳಿಗೆ ಹೆಂಜಲ್ ಕಾಸನ್ನ ಕೊಟ್ಟು ಇವತ್ತು ಧರ್ಮಸ್ಥಳದ ವಿರುದ್ಧ ಮಾತಾಡಿಸ್ತಾ ಇದ್ದಾರೆ, ಧರ್ಮಸ್ಥಳದ ಸಂಘದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾವು ನೀವೆಲ್ಲರೂ ಈ ಸಮಯದಲ್ಲಿ ಸಂಘದ ಜೊತೆಗೆ ನಿಲ್ಬೇಕು, ಧರ್ಮಸ್ಥಳದ ಜೊತೆಗೆ ನಿಲ್ಬೇಕು. ಪ್ರತಿ ಒಬ್ಬರು ಕೂಡ ಧರ್ಮಸ್ಥಳದ ಪರವಾಗಿ ಧರ್ಮ ಸೈನಿಕನಂತೆ ಪುಣ್ಯಕ್ಷೇತ್ರಗಳನ್ನ ರಕ್ಷಿಸುವಲ್ಲಿ, ಕೇವಲ ಧರ್ಮಸ್ಥಳ ಮಾತ್ರ ಅಂತ ಅನ್ಕೋಬೇಡಿ, ಮುಂದಿನ ದಿನಗಳಲ್ಲಿ ಎಲ್ಲ ಧಾರ್ಮಿಕ ಕ್ಷೇತ್ರಗಳ ಮೇಲೂ ಇದೇ ತರ ಅಟ್ಯಾಕ್ ಮಾಡ್ತಾರೆ. ನಾವೆಲ್ಲರೂ ಕೂಡ ಈ ಪುಣ್ಯಕ್ಷೇತ್ರಗಳನ್ನ ರಕ್ಷಿಸಿಕೊಳ್ಳೋದ್ರಲ್ಲಿ ಧರ್ಮ ಸೈನಿಕರಂತೆ ನಿಂತ್ಕೋಬೇಕಾಗಿದೆ. ನಮ್ಮ ಪುಣ್ಯಕ್ಷೇತ್ರಗಳು ನಮ್ಮ ಹಕ್ಕು. ಕೇಳೋದಕ್ಕೆ ಇವನು ಯಾರು ಗುಲಾಮ? ಏ ಮುಟ್ಟಾಳ, ನಿನಗೆ ತಾಕತ್ತಿದ್ರೆ ಬಹಿರಂಗ ಚರ್ಚೆಗೆ ಇದೇ SKDRDP, ಇದೇ SKDRDP ವಿಚಾರದಲ್ಲಿ ಬಹಿರಂಗ ಚರ್ಚೆಗೆ ನಾವು ಸಿದ್ಧರಿದ್ದೇವೆ. ತಾಕತ್ತಿದ್ರೆ, ನಿನಗೆ ಗಂಡಸ್ತನ ಇದ್ರೆ, ನೀನು ಮಾಡಿರುವ ಆರೋಪಗಳ ಪಟ್ಟಿಯನ್ನ ಎತ್ಕೊಂಡು ನೀನ್ ಏನ್ ಮಾತಾಡಿದ್ಯಲ್ಲ ಅದೇ ಆರೋಪಗಳಿಗೆ ಸ್ಟಿಕ್ಕನಾಗಿ ತಾಕತ್ತಿದ್ರೆ ಬಾ, ನಾವು ಬಹಿರಂಗ ಚರ್ಚೆಗೆ ಬರ್ತೇವೆ. ಏ ಮುಟ್ಟಾಳ, ಗಿರೀಶ್ ಮುಟ್ಟಾಳ, ನೀನು ಏನ್ ಹೇಳ್ತೀಯ? ನಾನು ಸೌಜನ್ಯಾಳ ಪರ ಹೋರಾಟಗಾರ ಅಂತ ಹೇಳ್ತೀಯ ತಾನೆ? ಸೌಜನ್ಯಾಳ ಪರ ಹೋರಾಟ ಮಾಡು. ಧರ್ಮಸ್ಥಳದ ವಿರುದ್ಧ, SKDRDP ವಿರುದ್ಧ ಯಾಕೋ ಬರ್ತೀಯ ಮುಟ್ಟಾಳ ಗಾಂಡು? ನಿಮಗೆಲ್ಲ ಮರ್ಯಾದೆ ಕೊಡ್ಬೇಕಾ? ನಾಲಾಯಕ್ಗಳು, ನಾಚಿಕೆ ಇಲ್ಲದವರು, ಎಡಚರರ ಗಂಜಿಗೆ ಆಸೆ ಪಟ್ಟು, ಜಿಹಾದಿಗಳ ಗಂಜಿಗೆ ಆಸೆ ಪಟ್ಟು, ಅವರ ಹೆಂಜಲ್ ಕಾಸು ತಿಂದು ಧರ್ಮಸ್ಥಳದ ವಿರುದ್ಧ, ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಅವರ ಹೆಂಜಲ್ ಕಾಸನ್ನ ತಿಂದು ಇವತ್ತು ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಬರ್ತೀರಾ? ನಿನಗೆ ಹೇಳ್ತಾ ಇದ್ದೇವೆ, ನಿನಗೆ ಹೇಳ್ತಾ ಇದ್ದೇನೆ, ನೆನಪಿಡ್ಕೋ. ನೀನೇನಾದ್ರೂ ಧರ್ಮಸ್ಥಳದ ವಿರುದ್ಧ, ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ಸನ್ನಿಧಾನದ ವಿರುದ್ಧ ಬರ್ತೀನಿ ಅಂತ ಅಂದ್ರೆ ನಮ್ಮೆಲ್ಲರನ್ನ ದಾಟಿ ಧರ್ಮಸ್ಥಳದ ವಿರುದ್ಧ ಬರ್ಬೇಕಾಗುತ್ತೆ ಅನ್ನೋದನ್ನ ನೆನಪಿನಲ್ಲಿ ಇಟ್ಕೋ. ದಾಟೋಕ್ ಬಂದ್ರೆ ದಾಟೋಕ್ ಬಂದು ಉಳಿಯೋದಿಲ್ಲ ಅನ್ನೋದನ್ನು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ನೆನಪಿನಲ್ಲಿ ಇಟ್ಕೋ. ನೀನು ಮಾಡಿರುವ ಎಲ್ಲ ಆರೋಪಗಳಿಗೆ ಉತ್ತರ ಕೊಡಬೇಕು, ಎಲ್ಲ ಆರೋಪಗಳಿಗೆ ಉತ್ತರವನ್ನ ಕೊಡಬೇಕು. ಇಲ್ಲ ಅಂತ ಅಂದ್ರೆ ಉತ್ತರವನ್ನ ಕಕ್ಕಿಸ್ತೇವೆ ನಾವು. ಉತ್ತರವನ್ನ ಕಕ್ಕಿಸೋದು ನಮಗೆ ಗೊತ್ತಿದೆ.
ಧರ್ಮಸ್ಥಳದ ಹುಂಡಿಯಿಂದ ಹಣ ತೆಗೆದು ಸಂಘದಲ್ಲಿ ಸಾಲ ಕೊಡ್ತಾರೆ ಅಂತ ಹೇಳೋ ನಿನ್ನ ನಾಲಿಗೆಯನ್ನ ನಾವು, ಆ ನಾಲಿಗೆಯನ್ನ, ಏ ಮುಠಾಳ ಗಿರೀಶ್ ಮುಠಾಳ್, ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಭಕ್ತಾದಿಗಳು ಹಾಕಿದ ಕಾಣಿಕೆ ದುಡ್ಡನ್ನ ತೆಗೆದುಕೊಂಡು ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ಸಂಘದ ಹೆಸರಿನಲ್ಲಿ ಜನರಿಗೆ ಬಡ್ಡಿ ಕೊಟ್ಟು, ಬಡ್ಡಿಗೆ ಹಣ ಕೊಟ್ಟು ಅದರಿಂದ ಬಡ್ಡಿ ಸಂಪಾದಿಸ್ತಾ ಇದ್ದಾರೆ, ಸಾಲ ಕೊಟ್ಟು ಅಂತ ಅಪಪ್ರಚಾರ ಮಾಡ್ತೀಯ. ನಿನಗೆ ತಾಕತ್ತಿದ್ರೆ, ನೀನು ಒಬ್ಬಪ್ಪನಿಗೆ ಹುಟ್ಟಿದ್ರೆ ಪ್ರೂವ್ ಮಾಡುವುದನ್ನ ನೋಡೋಣ. ತಾಕತ್ತಿದ್ಯಾ ಪ್ರೂವ್ ಮಾಡೋಕೆ? ನಾಚಿಕೆ ಇಲ್ಲದವನೇ. ಹೆಡಚರರ, ಜಿಹಾದಿಗಳ, ಮತಾಂತರಿಗಳ ಹೆಂಜಲ ಕಾಸಿಗೆ ಮಾರ್ಕೊಂಡು ಅವರ ಗಂಜಿಗೆ ಆಸೆ ಪಟ್ಟು ನಮ್ಮ ಹಿಂದೂಗಳ ಪವಿತ್ರ ಭೂಮಿಯಾದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಮುಂದಾಗಿದ್ದೀಯಾ? ನಿನಗೆ ಹೇಳ್ತಾ ಇದ್ದೇನೆ, ಇದೇ ರೀತಿ ಸಂಘದ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ಇಡೀ ಸಂಘದ ಸದಸ್ಯರು ಯಾರೆಲ್ಲ ಫಲಾನುಭವಿಗಳಿದ್ದಾರೋ, ತಮ್ಮ ಬದುಕನ್ನ ಸದೃಢವಾಗಿ ಕಟ್ಟಿಕೊಂಡಿರ್ತಕ್ಕಂಥ ಸಂಘದ ಸದಸ್ಯರು ನಿನಗೆ ಸಿಕ್ಕ ಸಿಕ್ಕಲ್ಲಿ ಮಸಿ ಬಳಿತಾರೆ ಅನ್ನೋದನ್ನ ಮರಿಬೇಡ. ನಿನಗೆ ಸಿಕ್ಕ ಸಿಕ್ಕಲ್ಲಿ ಬುದ್ಧಿ ಕಲಿಸ್ತಾರೆ. ಧರ್ಮಸ್ಥಳದ ವಿರುದ್ಧ ಬರೋದಕ್ಕೆ ಮುಂಚೆ ಜಾಗೃತನಾಗು, ಎಚ್ಚರ ವಹಿಸು.